ಹಲೋ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ Cook with Vihan Kannada ಚಾನಲ್ಗೆ ಸ್ವಾಗತ. ಇವತ್ತು ನಾನು ತುಂಬ ರಿಫ್ರೆಶಿಂಗ್ ಆಗಿರುವಂಥ ಕೂಲ್ ಕೂಲ್ ಸಮ್ಮರ್ ಡ್ರಿಂಕೊಂದಿಗೆ ಬಂದಿದ್ದೀನಿ. ಬಿಸಿಲಿನ ದಾಹ ತುಂಬ ಇದೆ. ಇವಾಗ ಬರೀ ನಮ್ಮ ನಾಲ್ಗೆಗೆ ತಂಪಾಗಿರೋದಷ್ಟೇ ಎಲ್ಲ ಬೇಕಾಗಿರೋದು, ನಮ್ಮ ದೇಹವನ್ನು ತಂಪಾಗಿ ಇಡುವಂತಹ ನಾರ್ತ್ ಇಂಡಿಯನ್ ಒಂದು ಟ್ರೆಡಿಷ್ನಲ್ ರೆಸಿಪಿಯೊಂದಿಗೆ ಬಂದಿದ್ದೀನಿ. ಮಾವಿನಕಾಯಿಯ ಒಂದು ಸಮ್ಮರ್ ಡ್ರಿಂಕೊಂದಿಗೆ ಬಂದಿದ್ದೀನಿ. ಹೌದು, ಇದು ನಾನಿವತ್ತು ಮಾಡ್ತಾ ಇರೋದು ಹಸಿ ಮಾವಿನಕಾಯಿನ ಉಪಯೋಗಿಸ್ಕೊಂಡು mavinakayi panka. ಇದು ನಾರ್ತಲ್ಲಿ ತುಂಬ ಟ್ರೆಡಿಷ್ನಲ್ ಆಗಿ ಕಾಮನ್ ಆಗಿ ಸಮ್ಮರಲ್ಲಿ ಮಾಡ್ತಾರೆ. ಇವಾಗ ನಾನು ಅದನ್ನು ಮಾಡೋದಕ್ಕೆ ಸುಮಾರು 2 ಹಸಿ ಮಾವಿನ ಅಂದರೆ ಕಾಯಾಗಿರುವಂತಹ ಮಾವಿನಕಾಯನ್ನು ತಗೊಂಡು ಕುಕ್ಕರಲ್ಲಿ ಒಂದು ಲೋಟದಷ್ಟು ನೀರನ್ನು ಹಾಕಿ ಲೋ ಟು ಮೀಡಿಯಮ್ ಫ್ಲೇಮಲ್ಲಿ 2 ವಿಷಲ್ ಆಗೋವರೆಗೂ ನಾನು ಅದನ್ನು ವಿಷಲ್ ಮಾಡ್ಕೊತಿದ್ದೀನಿ. ಹೌದು, ಇದನ್ನು ಮಾವಿನಕಾಯಿನ ಬೇಯಿಸ್ಕೊಂಡು ಮಾಡುವಂಥ ಇದೊಂದು ಡೆಫಿನೆಟ್ಲಿ ಟ್ರೆಡಿಷ್ನಲ್ ರೆಸಿಪಿ. ಮಾವಿನಕಾಯಿ ನೋಡಿ, ನೀವು ವಿಷಲ್ ಆಗಿ ತಣ್ಣಗಾದ್ಮೇಲೆ ಕಂಪ್ಲೀಟಾಗಿ ಎಲ್ಲ ನೀಟಾಗಿ ಬೆಂದೋಗ್ಬಿಟ್ಟಿರುತ್ತೆ. ಈ ಬೆಂದೋಗಿರೋ ಮಾವಿನಕಾಯಿನ ಇದರ ವಾಟೆ ಮತ್ತು ಅದರ ಸಿಪ್ಪೆಯನ್ನು ನೀಟಾಗಿ ನಾವು ಸಪ್ರೇಟ್ ಮಾಡಬೇಕಾಗುತ್ತೆ. ಇದು ದೇಹಕ್ಕೆ ತುಂಬ ತಣ್ಣು. ಕಂಪ್ಯಾರಿಟಿವ್ಲಿ ನಮ್ಮ ಕರ್ನಾಟಕಕ್ಕೆ ನಾವು ಕಂಪೇರ್ ಮಾಡಿದ್ರೆ UP Bihar north ಸೈಡಲ್ಲಿ ಏನು ಉಷ್ಣಾಂಶ ಇರುತ್ತಲ್ಲ, ತುಂಬ ಜಾಸ್ತಿ ಇರುತ್ತೆ. ಅಲ್ಲಿ ಏನಿದ್ರು ಎಬೋವ್ 40 ಎಬೋವ್ 42 ಡಿಗ್ರೀಸ್ಗಿಂತನೂ ಜಾಸ್ತಿ ಇರುತ್ತೆ. ಅಲ್ಲಿ ವಿಪರೀತ ಸೆಕೆ. ಸೊ ಆ ವಿಪರೀತ ಸೆಕೆಯ ಒಂದು ಏನು ದುಷ್ಪರಿಣಾಮಗಳಿರುತ್ತೆ, ಅದರಿಂದ ನಾವು ಹೊರಗಡೆ ಬರೋದಕ್ಕೆ ದೇಹಕ್ಕೆ ತಂಪು ಕೊಡುವಂತಹ panaka ಇದು. ನಿಜವಾಗ್ಲೂ ಹೊಟ್ಟೆ ದೇಹ ತುಂಬ ತಂಪಾಗಿ ಇಟ್ಟಿರುತ್ತೆ ಈ panaka. ಈಗ ನಾನು ಅದನ್ನು ನೀಟಾಗಿ ಅದರಲ್ಲೆಲ್ಲ ನೋಡಿ ಸಿಪ್ಪೆಯಲ್ಲಿರುವಂತಹ ಅದರದ್ದು ಪಲ್ಪನ್ನು ತೊಗೊತಾ ಇದ್ದೀನಿ. ಮತ್ತು ಅದರ ವಾಟೆಯನ್ನು ಕೈಯಲ್ಲಿ ನೀಟಾಗಿ ಮ್ಯಾಶ್ ಮಾಡಿ ಅದ್ರ ಪಲ್ಪನ್ನು ನೀಟಾಗಿ ತೊಗೊಂಡು ಇವಾಗ ನಾನು ಅದನ್ನು ಮಿಕ್ಸಿ ಜಾರಲ್ಲಿ ಸಹ ಇದನ್ನು ಹಾಕ್ಕೊಂಡು ಸ್ಮೂತ್ ಪೇಸ್ಟ್ ಮಾಡ್ಕೊಬೋದು. ನಾನು ಬರೀ ಕೈಯಲ್ಲಿ ನೀಟಾಗಿ ಬೇಯಿಸ್ಕೊಂಡಿದ್ದೆಲ್ಲ ಚೆನ್ನಾಗಿ ಬೆಂದೋಗಿತ್ತು ಮಾವಿನಕಾಯಿ. ಸೊ ಹಾಗಾಗಿ ಒಂದು ಸ್ಟೇರನನ್ನು ಇಟ್ಕೊಂಡು ನಾನು ಅದರಲ್ಲಿ ಜರಡಿ ಜೊತೆ ನೀಟಾಗಿ ಸೋಸ್ಕೊತಾ ಇದ್ದೀನಿ. ನಿಮಗೆ ಸೋಸ್ಕೊಳ್ಳೋಕ್ಕಾಗಲಿಲ್ಲ ಅಂದರೂ ಮಿಕ್ಸಿ ಜಾರ್ ಅಥವಾ ಬ್ಲೆಂಡರನ್ನು ಏನು ಬೇಕಾದರೂ ಉಪಯೋಗಿಸ್ಕೊಳ್ಳಿ, ಅದು ನಿಮ್ಮ ಕನ್ವೀನಿಯೆಂಟು. ನಾನು ಜಸ್ಟ್ ಇದು ಜರಡಿಯಲ್ಲಿ ಇಟ್ಕೊಂಡು ನೀಟಾಗಿ ಸೋಸ್ಕೊತಾ ಇದ್ದೀನಿ. ಬಟ್ ಇದು ಟ್ರೆಡಿಷ್ನಲ್ ಆಗಿ ಮಾಡಬೇಕಾದ್ರೆ ಇದಕ್ಕೆ ಜಾಸ್ತಿ ಸಕ್ಕರೆಯನ್ನು ಅಂದರೆ ಸ್ವೀಟ್ ಅಂಶವನ್ನು ಉಪಯೋಗಿಸ್ಕೊತಿಲ್ಲ. ಬಟ್ ಇದನ್ನು ಸ್ವಲ್ಪ ಟ್ವಿಸ್ಟಾಗಿ ನನ್ನ ರೀತಿಯಲ್ಲಿ ನಾನು ಇದನ್ನು ಮಾಡ್ತಾಯಿದ್ದೀನಿ. ಇದು ಒಂದೊಂದು UPಯಲ್ಲಿ ಒಂಥರ, ಬಿಹಾರಲ್ಲಿ ಒಂಥರ, ಅಂದರೆ ಸ್ವಲ್ಪ ರೆಸಿಪಿ ಸೇಮೇ ಇರುತ್ತೆ, ಬಟ್ ಅದು ಮಾಡೋ ರೀತಿ ಚೇಂಜ್ ಆಗಿರುತ್ತೆ. ಇವಾಗ ನೋಡಿ, ನಾನು ಅದನ್ನು ನೀಟಾಗಿ ಸೋಸ್ ಇಟ್ಕೊಂಡಿದ್ದೀನಿ. ಇದಕ್ಕೆ ಒಂದು ಮಸಾಲೆ ಅಂಥೇಳಿ 1 ಟೀ ಸ್ಪೂನಷ್ಟು ಜೀರಿಗೆ, ನಾಲ್ಕೇ ನಾಲ್ಕು ಕಾಳುಮೆಣಸು, 2 ಏಲಕ್ಕಿ, ಅರ್ಧ ಇಂಚಿಗಿಂತನೂ ಕಡಿಮೆ ನಾನು ಚಕ್ಕೆಯನ್ನು ಹಾಕ್ಕೊತಾ ಇದ್ದೀನಿ. ಇದು ಕಂಪ್ಲೀಟ್ಲಿ ಆಪ್ಷನಲ್ಲು, ಬೇಕು ಅಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ. ಈಗ ಅದು ನುಣ್ಣಗಾಗೋದಕ್ಕೆ ಹೆಲ್ಪ್ ಆಗಲಿ ಅಂತ ಒಂದು ಮಿಕ್ಸಿ ಜಾರಿಗೆ 4 ಚಮಚದಷ್ಟು ಸಕ್ಕರೆಯನ್ನು ಹಾಕಿ ಈ ಮಸಾಲೆಗಳನ್ನು ನಾನು ಸುಮಾರು ಈ ಎಲ್ಲನೂ ಹಾಕಿದ್ದೆ. ಈ 2 ಮಾವಿನಕಾಯಿಯಿಂದ ನಾನು ಸುಮಾರು 8 ಲೀಟ್ರಷ್ಟು ನಾನು ಪಾನಕವನ್ನು ಮಾಡಿದ್ದೆ. ಈಗ ಅರ್ಧ ಚಮಚದಷ್ಟು ನಾನು ರಾಕ್ ಸಾಲ್ಟನ್ನು ಹಾಕಿದ್ದೀನಿ, ಪಿಂಕ್ ಸಾಲ್ಟು. ನಾನು ಇದನ್ನು ಬೆಲ್ಲದ ಪೌಡರ್ ಉಪಯೋಗಿಸ್ಕೊಂಡು ಮಾಡಿಕೊಂಡಿದ್ದೆ. ಈಗ ನಾನು ಅದನ್ನು ಎತ್ತಿಟ್ಟು, ಯಾಕೆಂದರೆ ನಮ್ಮದು ಸಕ್ಕರೆ ಅಂಶ ಕಂಪ್ಲೀಟ್ ಆಗಿ, ಅಂದರೆ ಸಕ್ಕರೆ ಅಥವಾ ಬೆಲ್ಲ ನಮ್ಮ ಮಾವಿನಕಾಯಿ ಎಷ್ಟು ಹುಳಿ ಇರುತ್ತೆ ಅದ್ರ ತಕ್ಕಂಗೆ ಹಾಕ್ಕೋಬೇಕಾಗತ್ತೆ. ಈ ಮಾವಿನಕಾಯಿ ತುಂಬ ಹುಳಿ ಇತ್ತು, ಸೊ ಹಾಗಾಗಿ ಇದರಿಂದ 8ರಿಂದ 9 ಲೀಟ್ರಷ್ಟು ನಾನು panaka ಮಾಡಿದ್ದೆ. ತುಂಬ ಟೇಸ್ಟಿ ರಿಫ್ರೆಶಿಂಗ್ ಆಗಿತ್ತು ಈ panaka.